Praise the Lord. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ನನ್ನ ಪ್ರೀತಿಯ ದೇವರ ಜನರೇ, ಕಳೆದ ತಿಂಗಳೆಲ್ಲ ದೇವರು ನಿಮ್ಮನ್ನು ಕಣ್ಮಣಿಯಾಗಿ ಕಾಯ್ದು ಕಾಪಾಡಿ ನಡೆಸಿದ್ದಾರೆ ಎಂಬುದಾಗಿ ನಾನು ನಂಬುತ್ತೇನೆ. ಈ ಹೊಸ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ದೇವರು ಕೊಡುತ್ತಿರುವಂತಹ ವಾಗ್ದಾನವು ಯೋಹಾನನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ನಾಲ್ಕನೇ ವಚನ ಈ ರೀತಿಯಾಗಿರುತ್ತೆ: ನೀವು ನನ್ನಲ್ಲಿ ನೆಲೆಗೊಂಡಿರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಪ್ರೀತಿಯ ದೇವರ ಜನರೇ, ದೇವರ ಮಕ್ಕಳಾಗಿರುವಂತ ನಾವು ನಾವು ದೇವರಲ್ಲಿ ನೆಲೆಗೊಂಡಿರೋಣ. ಯಾಕಂದರೆ ದೇವರು ನಮ್ಮನ್ನು ಪ್ರತಿ ಕ್ಷಣ ಪ್ರತಿ ನಿಮಿಷ ಕಾಯ್ದು ಕಾಪಾಡಿ ನಡೆಸಿದ್ದಾರೆ. ಆದ ಕಾರಣ ಈ ಲೋಕದ ಜನರ ಮೇಲೆ ನಾವು ಡಿಪೆಂಡ್ ಮಾಡದ ಹಾಗೆ, ಈ ಲೋಕದ ಜನರ ಮೇಲೆ ನಾವು ನೆಲೆಗೊಳ್ಳದ ಹಾಗೆ, ನಾವು ದೇವರ ಮೇಲೆ ನಾವು ನೆಲೆಗೊಳ್ಳುತ್ತಾ ಈ ತಿಂಗಳು ಪೂರ್ತಿ ನಾವು ದೇವರಲ್ಲಿ ನೆಲೆಗೊಳ್ಳುತ್ತಾ ಒಳ್ಳೆಯ ಫಲವನ್ನು ನಾವು ಕೊಡೋಣ. ದೇವರು ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವಾದ ಮಾಡುತ್ತಾ ಈ ತಿಂಗಳು ಪೂರ್ತಿ ದೇವರು ನಿಮ್ಮನ್ನು ನಡೆಸಲಿ. God bless you. Have a blessed month.